ಭಾರತದ ರಾಷ್ಟ್ರೀಯ ಆಹಾರ ಯಾವುದು? ರೊಟ್ಟಿ, ಬಿ ಮುದ್ದೆ, ಸಿ ರೈಸ್, ಡಿ ಕಿಚಡಿ. ಟೈಮ್ ಔಟ್ ಆಗಿದೆ. ಡಿ ಕಿಚಡಿ. ರಾಷ್ಟ್ರೀಯ ಆಹಾರ ಭಾರತದ ಕಿಚಡಿ. ಪ್ಲಾಸ್ಟಿಕ್ ಬಾಟಲ್ ಕೊಳೆಯಲು ಎಷ್ಟು ವರ್ಷಗಳು ಬೇಕು? ಎ 100 ವರ್ಷಗಳು, ಬಿ 200 ವರ್ಷಗಳು, ಸಿ 450 ವರ್ಷಗಳು, ಡಿ 800 ವರ್ಷಗಳು. 450 ವರ್ಷಗಳು ಪ್ಲಾಸ್ಟಿಕ್ ಬಾಟಲ್ ಕೊಳೆಯಲು. ಯಾವ ಜೀವಿ ಒಂದೇ ಸಮಯದಲ್ಲಿ ಎರಡು ಬದಿಗಳನ್ನು ನೋಡಬಲ್ಲದು? ಎ ಗೂಬೆ, ಬಿ ನವಿಲು, ಸಿ ಕೋಗಿಲೆ, ಡಿ ಕೋಸುಬೆ. ಟೈಮ್ ಔಟ್ ಆಗಿದೆ. ಡಿ ಕೋಸುಬೆ ಎರಡು ಕಡೆ ನೋಡಬಹುದು. ಪ್ರಪಂಚದಲ್ಲಿ ಅತಿ ಹೆಚ್ಚು ರೋಗಿಗಳನ್ನು ಹೊಂದಿರುವ ದೇಶ ಯಾವುದು? A India, Indonesia, B Nepal, C Bharat, D America. Time out ಆಗಿದೆ. ಈಗ ಇಂಡೋನೇಷ್ಯಾದಲ್ಲಿ ಅತಿ ಹೆಚ್ಚು ರೋಗಿಗಳು ಹೊಂದಿರುವ ದೇಶ ಇಂಡೋನೇಷ್ಯಾ. ಯಾವ ನದಿಯನ್ನು ಪವಿತ್ರ ನದಿ ಎಂದು ಕರೆಯಲಾಗುತ್ತದೆ? A Ganga, B Yamuna, C Kaveri, D Godavari. ನಿಮಗೆ ಇಂಥ ವಿಡಿಯೋ ಬೇಕಾದರೆ ಕಮೆಂಟ್, ಲೈಕ್, ಸಬ್ಸ್ಕ್ರೈಬ್ ಮಾಡುತ್ತಾ ಬೆಲ್ ಐಕನ್ ಅನ್ನು.